ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ SIMPLE SIDDU. ನಾ ಇವತ್ತು ಹೊಂಟೇನಿ ಧಾರವಾಡದ ಮುರುಘಾ ಮಠದ ಜಾತ್ರೆಗೆ. ಧಾರವಾಡದಾಗಿದ್ದು ಒಂದು 4-5 ವರ್ಷ ಆತ್ರಿ, ಆದರೂ ಜಾತ್ರೆಗೆ ಹೋಗಕ್ಕೆ ಆಗಿರಲಿಲ್ಲ. ಸೊ ಈ ಲಾಗ್ ಮಾಡೋ ನೆಪ ಮಾಡ್ಕೊಂಡಾರ ಜಾತ್ರೆಗೆ ಹೋಗೋಣ ಬರ್ರಿ. ಜಾತ್ರೆ ಹೆಂಗೆ ಹೆಂಗೆ ಇರ್ತೈತಿ, ತೇರದ ಎಲ್ಲ ತೋರಿಸ್ತೀನಿ. Stay tuned. ಅಂತ ನಡ್ಕೊಂಡು ಬರತ್ತೀರಿ.
ನಾವೇ ಜಾತ್ರೆ ಒಳಗ ಒಂದು ಅರ್ಥ ಆಗವಲ್ತು ಗೈಸ್.
ಒಂದ ಡೈಲಾಗ್ ಎರಡು ಸಲ ಹೊಡಿತಿಲ್ಲ ನೀನು.
My amore, my amore.
ಹೆಸರೇನಿಂದ?
ಚೇತನಣ್ಣ.
YouTube channel ಬರ್ತಿದ್ ನೋಡ.
ಅಣ್ಣ.
ಹಾ ಅಂದ್ರೆ ಹೆಂಗ?
ಹೆಸರು ಬಸವಣ್ಣ.
ಬಸ್ಸು, ನಿನ್ನ ಹೆಸರು ಚೇತನ?
ಅಣ್ಣ.
ಸಾಲ ಹೋಗಿರ್ಲ?
ಅಣ್ಣ.
ಎಲ್ಲಿ ನಿಮ್ಮ ಸಾಲೆ?
ನನ್ನಲ್ಲಿ ಜಾಗರಿ ಅಣ್ಣ.
ಏನು?
ಟ್ಯಾಟೋಣ.
ತೋರ್ಸು, ಟ್ಯಾಟೋ ತೋರ್ಸ. ಏನಾದ್ರ ಮೀನಿಂಗ್ ಏನ ಹೇಳ ಟ್ಯಾಟೋದ?
ಗೊತ್ತಿಲ್ಲಣ್ಣ.
ಮತ್ತೆ ಹಂಗ ಹಾಕ್ಸಿ?
ಹಂಗ ಹಾಕ್ಸಿ.
ಏ ಏ ಆಡ್ಕೊಂಡ ದೀಪಾನೆ.
ಫೋನ್ ಬರ್ಬೇಕಣ್ಣ, ಮತ್ತೆ ಫೋನ್ ಬರ್ಬೇಕಣ್ಣ.
ಬರ್ತದಲ್ಲೋ.
ಈ ಬಸವಣ್ಣನ ಮಂದಿ ಇವ, ರೈತನ ಮಗ ಇವ.
ಯಾರ ಮಗ?
ರೈತನ ಮಗ.
ರೈತನ ಮಗ. ನೀ ರೈತನ ಮಗ ಅಲ್ಲ?
ಅಲ್ಲ.
ಮತ್ತೆ ಯಾರ ಮಗ ನೀ?
ನಾನ ಹೊಲ್ದ ಮಾಡೋ ಕೆಲಸದ ಮಗ. ನಾನ ಹೊಲ್ದ ಮಾಡೋ ಕೆಲಸದ ಮಗ.
ಆ ಸಿಗ್ಮಾನ ವಿಡಿಯೋ ನೋಡಿ ನೀ ಅನುಭವ ಹೇಳಿ ಅದ್ರದ್ದು.
ಏನಿಲ್ಲ ಗೈಸ್, ಹೋದಲ್ಲೆಲ್ಲ ಬಂದಲ್ಲೆಲ್ಲ ಬಿಗ್ ಬಾಸ್ ಅಕ್ಕ ಬಂದ್ಲು ಅಂತಾರೆ, ಮ್ಯಾಲ ಡೈಲಾಗ್ ಹೊಡಿತಾರೆ, ಅದ ಇಷ್ಟ ಆಗಂಗಿಲ್ಲ. ಅಕ್ಕ ವಿಡಿಯೋದ ಬೆಳ್ಳಗ್ ಬಂದಾಳ, ಇಲ್ಲಿ ನೋಡಿದ್ರೆ ಕರಿ ಹೆಗ್ನಾಗ್ಯಾಳ ಅಂತ. ಬಿಗ್ ಬಾಸ್ ಇಂದ ಎಂಟರ್ಟೈನ್ಮೆಂಟ್ ಸಿಗ್ತೈತಿ ಅನ್ನೋ ಜನ ಬಾಳ್ ಅಂತದ್ರೊಳಗೆ ನೀವು ನಡಕ್ ತಲೆ ಕೆಡ್ತೈತೆ ಅಂತೀರಲ್ಲ, ಹೆಂಗ್ರಿ ಇದು?
ಎಂಟರ್ಟೈನ್ಮೆಂಟ್ ಸಿಗ್ತದಂತ ಯಾರು ಹೇಳಿದ್ರಿ? ಅಂದ್ರೆ ಒಬ್ರು ಜಗಳ ನೋಡಿದ ಎಂಟರ್ಟೈನ್ಮೆಂಟ್ ಅಂದ್ರೆ ನನಗೆ ನೋಡಂಗಿಲ್ಲ.
ಅಲ್ಲ, ಈಗ ನೀವು ಊರಾಗ ಬಾಜು ಮನಿ ಜಗಳ ಹತ್ತಾಗ ಹೋಗಿ ನಿಂತ್ ನೋಡ್ತೀರಿಲ್ಲ?
ಏ, ಇಲ್ರಿ, ನಾ ಊರಾಗ ಇಲ್ರಿ, ಹಾಸ್ಟೆಲ್ನಾಗ ಅದೀನಿ.
ಹಾಸ್ಟೆಲ್ನಾಗಾದ್ರೂ ಬಾಜು ರೂಮ್ನಾಗ ಜಗಳ ಹತ್ತಿದ್ರ ನಿಂತ್ ನೋಡ್ತೀರಿ?
ಇಲ್ಲ, ಬಿಡ್ಸಾಕ್ ಹೋಗ್ತೀನಿ, ಅಲ್ಲಿ ಬಿಡ್ಸಾಕ.
ನಿಮ್ಮಂತಾರ ಎಲ್ಲಾರು ಇರಂಗಿಲ್ರಿ.
ಆದ್ರ ನಾ ಎಲ್ಲಾರು ಅಂತ ಅಲ್ಲ.
ನೀವ್ ಹಂಗೆಲ್ಲ ಇಲ್ರಿ ಇದು. ಮತ್ ನೀವು ಎಂಟರ್ಟೈನ್ಮೆಂಟ್ ನೋಡಬೇಕ್ರಿ, ಇನ್ಮೇಲಾರ ನೋಡ್ಬೇಕು ನೋಡಿ.
ಏ, ನಾ ಹಿಂದಿನ ಸೀಸನ್ ನೋಡಿನಕ್ಕ. ಆದ್ರೆ ಈಗ ಅದು ಬ್ಯಾಸ್ರ ಬ್ಯಾಸ್ರ, ವೇಸ್ಟ್ ಆಫ್ ಟೈಮ್.
ಅದೇಂಗ್ ವೇಸ್ಟ್ ಆಫ್ ಟೈಮ್ ರೀ?
ವೇಸ್ಟ್ ಆಫ್ ಟೈಮ್ ಎದಕ್ಕಂದ್ರೆ ಅದ್ರ ಬದ್ಲಿ ನಾವು ಸುಮ್ಮನೆ ಎಲ್ಲರ ತಿರುಗಾಡಿದ್ರೆ ನೇಚರ್ ನೋಡ್ದಂಗೆ ಆಕೈತಿ. ಈಗ ಓದ್ರಿ ಎರಡು ಅಕ್ಷರ ಓದ್ದಂಗೆ ಆಕೈತಿ. ಅದು ಓದ್ತೀವೋ ಬಿಡ್ತೀವೋ ಗೊತ್ತಿಲ್ಲ.
ಅನ್ನ next upcoming future IPS officer ಆಗೋದ?
ಏ, ಇಲ್ಲ ಅಕ್ಕ, ನಾ ಜರ್ನಲಿಸ್ಟ್.
ಅಮ್ಮಾರ.
ಅಮಾರ, ಜಾತ್ರೆ ಹೆಂಗೈತ್ರಿ? ಫುಲ್ ಜೋರ?
ಜೋರ್ ಐತಿಲ್ರಿ.
ಯಾವ್ರಿ?
ಬದಾಮಿಂದ ಬಂದಿರಿ ಜಾತ್ರೆಗೆ? ಜಾತ್ರೆಗೆ ಸಂಬಂಧ ಬಂದಿರಿ? ಅಬ್ಬಾ ಬಾಬಾ.
ಮಾಡ್ರಿ ಮಾಡ್ರಿ, ಜಾತ್ರೆ ಮಾಡ್ರಿ.
ನಮ್ಗೆ ಇಲ್ಲಿದ್ದ ಬರಕ್ಕಾಗಲ್ಲಲ್ರಿ, ಈ ವರ್ಷ ಬಂದೀವಿ ನಾವು.
ಜಾತ್ರೆ ಹೆಂಗಾತ? ಮಸ್ತ್ ಆತ? ಯಾರ್ಯಾರಿಗೆ ಏನೇನ್ ಕೊಡ್ಸಿದಿ? ಏ, ಕರೆ ಹೇಳು. ಇಲ್ಲ, ಕರೆ ಹೇಳು.
ಕರೆ ಹೇಳಿ, ಇರ್ಲಿ.
ನಾವೇನು ಮಾಡಂಗಿಲ್ಲ, ಕರೆ ಹೇಳು.
ಏನಂದ, ಏನಂದ?
ಅವ ನಾಚ್ಕೊಳತ್ತಾರ ಅಂದ್ರೆ ಪಕ್ಕ ಇರೋ ಸಮಥಿಂಗ್.
ಏ ಸಾವ್ಕಾರ, ಏ, ಏನ್ ರಾಡಿ ಮಾಡಿ ಅದ?
ಏನೋ ಕತ್ಲ ಮಾಡ್ಯಾರ ಹುಡುಗ.
ಏ ಏ ಹುಲಿ.
ಸಂತ್ಯಾಗ ಏನೋ ಕತ್ಲ ಮಾಡ್ಯಾರ ಹುಡುಗ.
ಆ ಲೆಟರ್ ಯಾರು ಕೊಟ್ಟೆ?
ಕರೆ ಹೇಳು ಪಿಯಾ, ಯಾರಿಗೆ ಕೊಡ್ಸಿದಿ? ಆಡ್ಗೆ ಯಾರಿಗೆ ಕೊಡ್ಸಿದಿ? ಏಯ್, ಹೇಳೋಗ.
A few years later.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಏ ಅಜ್ಜ, ಹುಡುಗಿ ಸರಿ ಇಲ್ಲ, ಓದ್ಕೊಂಡು ಹೋಗ್ತೈತಿ ಹುಡುಗರ್ನ. ಏ ಹುಡುಗಿ ಸರಿ ಇಲ್ಲ ಅಜ್ಜ ಇದ.